ಲಾರಿಗಳು ಓಡಾಡ್ತವೆ. ಅಂಥ ಜಾಗದಲ್ಲಿ ಇವರು ರಾಗಿ ತೆನೆ ಹಾಕ್ತಾ ಇದ್ದಾರೆ ನೋಡಿ. ಯಾವನ ಲಾರಿಗಳು ಒಂದು ಎರಡು ಮೂರು ಎರಡು ಲಾರಿಗಳು ಬಂತು ಅಂದ್ರೆ ಆ ಕಡೆ ಹೋಗಕ್ಕೆ ಆಗಲ್ಲ. RJ DT ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇರ್ಬೋದು, ನಮ್ಮ ಸಿರಾ ಎಮ್ಮೇರಳ್ಳಿ ಗೇಟ್ ಹತ್ರ ಇಲ್ಲಿ ಬ್ರಿಡ್ಜ್ ಕೆಳಗಡೆ ನೋಡಿ, ಕಳ್ಳೆ ಹಾಕ್ಬಿಟ್ಟು ಇಲ್ಲಿ ರೋಡಲ್ಲಿ ರಾಗಿ ತೆನೆ ಎಲ್ಲ ಹಾಕ್ತಾ ಇದ್ದಾರೆ. ಬನ್ನಿ ಕೇಳೋಣ ಏನಕ್ಕೆ ಹಾಕ್ತಿದ್ದಾರೆ ಇಲ್ಲಿ ಅಂತನ. ಅಲ್ಲಣ್ಣ, ಈ ರೋಡ್ಗೆ ರಾಗಿ ತೆನೆ ಹಾಕ್ತಾ ಇದ್ದೀರಲ್ಲ, ಇದು ಹಾಕಂಗೆ ಇಲ್ವಲ್ಲ, ಏನಕ್ಕೆ ಹಾಕ್ತಿದ್ದೀರಾ? ಅಲ್ಲಣ್ಣ, ರೋಡ್ ಅಲ್ವಾ? ನೋಡಿ, ಅಲ್ಲಿ ಕಳ್ಳೆ ಹಾಕಿದ್ದಾರೆ. ಈ ಕಳ್ಳೆ ಹಾಕಿದ್ದಾರ ಅಲ್ಲಿ? ಮತ್ತು ನೀವು ರಾಗಿ ತೆನೆ ಎಲ್ಲ ಹಾಕ್ತಾ ಇದ್ದೀರಾ ಇಲ್ಲಿ? ಅಲ್ಲ, ರೋಡ್ ತಾನೇ ಇದು? ಮತ್ತೆ ನೀವು ರೋಡಲ್ಲಿ ಹಿಂಗೆ ಕಳ್ಳೆ ಹಾಕ್ಬಿಟ್ಟು ನೋಡಿ, ಕಳ್ಳೆ ಹಾಕಿರೋದು ಯಾರು ಇಲ್ಲಿ? ಮತ್ತೆ ಈಗ ಕಳ್ಳೆ ಹಾಕ್ಬಿಟ್ಟು ರಾಗಿ ತೆನೆ ಎಲ್ಲ ಒಣಗಾಕ್ತಿದ್ರೆ ಮತ್ತೆ ಗಾಡಿಗಳೆಲ್ಲ ಓಡಾಡಬೇಕು? ಇವಾಗ ಆ ಕಡೆಯಿಂದ ಲಾರಿಗಳು ಬಂದ್ವು ಎರಡು ಎರಡು ಲಾರಿ ಬಂದರೆ ಆ ಕಡೆ ಹೋಗಕ್ಕೆ ಜಾಗಿಲ್ಲ, ಈ ಕಡೆನೇ ಹೋಗ್ಬೇಕು. ನೀವೆಲ್ಲ ರಾಗಿ ತೆನೆ ಒಣಗಾಕೊಂಡ್ರಿ ಇಲ್ಲಿ. ಅಲ್ಲ, ನಾವು ಹಿಂಗೆ ಹಾಕಂಗೆ ಇಲ್ಲ, ತಪ್ಪಲ್ಲಿ ನೀವು. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ನಮ್ಮ ಎಮ್ಮೇರಳ್ಳಿ ಗೇಟ್ ಹತ್ರ ನೋಡಿ, ಬ್ರಿಡ್ಜ್ ಕೆಳಗಡೆ ಇಲ್ಲಿ ಲಾರಿಗಳು ಓಡಾಡ್ತವೆ. ಅಂಥ ಜಾಗದಲ್ಲಿ ಇವರು ರಾಗಿ ತೆನೆ ಹಾಕ್ತಾ ಇದ್ದಾರೆ ನೋಡಿ. ಯಾವನ ಲಾರಿಗಳು ಒಂದು ಎರಡು ಮೂರು ಎರಡು ಲಾರಿಗಳು ಬಂತು ಅಂದ್ರೆ ಆ ಕಡೆ ಹೋಗಕ್ಕೆ ಆಗಲ್ಲ ನೋಡಿ, ಈ ಕಡೆನೇ ಹೋಗಬೇಕು ನೋಡಿ. ನೋಡ್ತಾ ಇರ್ಬೋದು ನೋಡಿ, ಬಸ್ಗಳು ಬರ್ತಾ ಇದ್ದಾವೆ. ಒಂದು ಬಸ್ಸು ಲಾರಿ ಬಂತು ಅಂದರೆ ಆ ಕಡೆ ಒಂದೇ ಪಾಸ್ ಆಗೋದು ನೋಡಿ. ಇಲ್ಲಿ ಕಳ್ಳೆ ಹಾಕ್ಬಿಟ್ಟು ಈ ಕಡೆ ರೋಡಲ್ಲೆಲ್ಲ ರಾಗಿ ತೆನೆ ಹಾಕ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ನಮ್ಮ ಸಿರಾ ಎಮ್ಮೇರಳ್ಳಿ ಗೇಟ್ ಹತ್ರ ನೋಡಿ. ಅಲ್ಲಣ್ಣ, ಈ ಥರ ಹಾಕೋದು ತಪ್ಪು ಅಣ್ಣ. ನೀವು ಹಾಕಿದ್ರೆ ಇನ್ನೊಬ್ರು ಬಂದು ಹಾಕ್ತಾರೆ. ಆ ಅಲ್ಲಲ್ಲ, ಈ ಥರ ಹಾಕ್ಲೇಬಾರ್ದು ನೀವು. ಸ್ನೇಹಿತರೆ, ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಕೊಡಬೇಕು. ನೋಡ್ತಾ ಇರ್ಬೋದು, ಈ ಕಳ್ಳೆ ಎಲ್ಲ ತೆರವುಗೊಳಿಸ್ಬೇಕು. ಇಲ್ಲಿ ಲಾರಿಗಳು ಓಡಾಡೋಕ್ಕೆ ಇಲ್ಲಿ ಪರ್ಮಿಷನ್ ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.